ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ನಾನು ಅಲ್ಮಾಸ್. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸ್ವಲ್ಪ ಲೇಟಾಗಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ತುಂಬಾ ಅಂದರೆ ಆವಾಗಲೇ ನೋಡಿ 12:30, 1 ಗಂಟೆ, ಮಧ್ಯಾಹ್ನ 1 ಗಂಟೆ ಆಗ್ತಾ ಇದೆ. ಯಾಕಂದರೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಚಿಕ್ಕೋಳಿಗೆ ತುಂಬ ಜ್ವರ, ಮತ್ತು ಅದೇನೋ ಗದ್ವಾಲಮ್ಮ ಅಂತಾರಲ್ಲ ನೋಡಿ, ಕೆನ್ನೆ ಎಲ್ಲ ಊದ್ಕೊಂಡಿದೆ, ಆ ಥರ ಆಗಿಬಿಟ್ಟು ತುಂಬಾ ಜ್ವರ. ರಾತ್ರಿ ಎಲ್ಲ ತಣ್ಣೀರು ಬಟ್ಟೆ ಹಾಕಿರೋದೆ, ಮತ್ತು ಉಪವಾಸ ಬೇರೆ ಇತ್ತು, ಮತ್ತು ಮಲಗಲೇ ಇಲ್ಲ. ಎದ್ದು ಮುದ್ದೆನೂ ಮಾಡಲಿಲ್ಲ ಇವತ್ತು. ಏನು ಅನ್ನ ಇತ್ತು ಅದನ್ನೇ ಸ್ವಲ್ಪ ಸಾರನ್ನು ಬಿಸಿ ಮಾಡಿಕೊಂಡು ತಿಂದ್ಬಿಟ್ಟೆ, ಆ ಥರ ಆಯಿತು. ಅದಾದಮೇಲೆ ಪುಸ್ತಕ ಓದಿ ತುಂಬ ನಿದ್ದೆ ಬರ್ತಾಯಿತ್ತು, ಮಲಿಕೊಂಡ್ಬಿಟ್ಟಿದ್ದೆ. ಅದಾದಮೇಲೆ ಡೈಲಿ ಕೆಲಸ ಇರುತ್ತಲ್ಲ, ಸೊ ಕೆಲಸ ಮಾಡ್ಕೊಂಡು ಇದ್ಬಿಟ್ಟೆ ಇವತ್ತು. ಅದಕ್ಕೆ ಸ್ವಲ್ಪ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ಇನ್ನು ಕೆಲಸ ಅಂದರೆ ಫುಲ್ ಕೆಲಸ ಆಗಿಲ್ಲ, ಇದೆ ಇನ್ನು. ಕಸ ಎಲ್ಲ ಸ್ವಲ್ಪ ಗುಡಿಸ್ಬೇಕು, ಎಲ್ಲೋ ಸ್ವಲ್ಪ ಕೆಲಸ ಇತ್ತು, ಸೊ ಹೊರಗಡೆ ಹೋಗಿದ್ದೆ. ನೋಡಿ ಹೆಂಗಾಗಿದ್ದಾಳೆ ಬಾರಿ ಒಂದಿನ ಕಾಮು ನೋಡಿ, ಕಸ ಬೇರೆ ಗುಡಿಸ್ತದಂತೆ ನೋಡಿ. ಒಂದಿನಕ್ಕೆ ಹೆಂಗಾಗಿದೆ ನೋಡೋಕ್ಕಾಗ್ತಿಲ್ಲ, ಅದ್ರಲ್ಲಿ ಕಸ ಬೇರೆ ಗುಡಿಸ್ತಾ ಇದ್ದಾಳೆ. ಬೇಡ ಅಂದ್ರೂ ಗುಡ್ಸೋದು, ಸ್ವಲ್ಪ ಏನಾದರೂ ಜ್ವರ ಬಂದರೆ ಮಲಿಕೊಂಬಿಡೋದು, ಇವಳು ಕೆಲಸನೇ ಅದು. ಈ ಥರ ಮಾಡ್ತಾಳೆ ಇವಳು, ಏನು ಮಾಡಬೇಕು, ಬೇಡ ಅಂದ್ರೂ ಕೆಲಸ ಮಾಡ್ತಾಳೆ, ಸ್ವಲ್ಪ ಜ್ವರ ಬಂದರೆ ಮಲಿಕೊಂಡ್ಬಿಡ್ತಾಳೆ. ಸೊ ಇವಾಗ ಸ್ವಲ್ಪ ಕ್ಲಾಸಸ್ ಬೇರೆ ಇದೆ, ಇವಳು ಇನ್ನೂ ಬರ್ತಾ ಇದ್ದಾಳೆ. ಮನೆ ಕೆಲಸ ಎಲ್ಲ ಆಗಿದೆ. ಇವತ್ತು ಕಸ ಎಲ್ಲ ನನ್ನ ಮಗಳೇ ಗುಡಿಸಿರೋದು. ಇವಳಿಗೆ ಹುಷಾರಿಲ್ಲ, ಅದಕ್ಕೆ ಇವಾಗ ಊಟ ಮಾಡ್ತಾ ಇದ್ದಾಳೆ. ನೋಡಿ ಮನೆ ಕೆಲಸ ಎಲ್ಲ ಆಗಿದೆ ನೋಡಿ, ಇವಳೇ ಗುಡಿಸಿರೋದು ಇವತ್ತು ಕಸ ಎಲ್ಲ. ಇವಳು ನೋಡಿ, ಇವಳು ಬೆಳಿಗ್ಗೆ ಗುಡ್ಸಿದ್ಲಂತೆ, ಬೇಡ ಬೇಡ ಅಂದ್ರೂ ಗುಡ್ಸೋದು. ಇವಳಿಗೆ ಹುಷಾರಿಲ್ಲ ಯಾಕೋ, ಅದೇನೋ ಗದ್ವಲಮ್ಮ ಅಂತಾರಲ್ಲ ಆ ಥರ ಆಗೋಗಿದ್ದೇನೋ, ಹುಷಾರಿಲ್ಲ ಇವಳಿಗೆ. ಹೆಂಗೆ ಕೆನ್ನೆ ಊದ್ಕೊಂಡಿದೆ ನೋಡಿ, ಒಂಥರ ಊದ್ಕೊಂಡ್ಬಿಟ್ಟಿದೆ ಕೆನ್ನೆ ನೋಡಿ. ಇವಾಗ ಊಟ ಮಾಡ್ತಾ ಇದ್ದಾಳೆ, ಇವಾಗ ಊಟ ಮಾಡ್ತಾ ಇದ್ದಾಳೆ. ನಂದು ಇವಾಗ 5 ಗಂಟೆ ನಮಾಜ್ ಇವಾಗ ಆಯಿತು. ಸೊ ಅವಾಗ ಇರಬಹುದು 6 ಗಂಟೆ ಆಗ್ತಾ ಬಂದಿದೆ. ನೈಕರ್ನ ಸ್ಟಾರ್ಟ್ ಮಾರ್ದಲ್ತೀಯೋ ನೋಡಿ ಅವಾಗ್ಲೇ ಅಂತೆ. ನಾನಿವತ್ತು ಇಫ್ತಿಯಾರ್ಗೆ ಅಂತ ಬಾದಾಮ್ ಶರ್ಬತ್ತನ್ನು ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸೊ ಫ್ರಿಜ್ಜಲ್ಲಿ ಬೇಕಾದರೂ ಇಡಬಹುದು, ಅಂದರೆ ಬೇಗ ಮಾಡಿದ್ರೆ ಫ್ರಿಜ್ಜಲ್ಲಿ ಇಡಬೇಕು, ಸ್ವಲ್ಪ ಲೇಟಾಗಿ ಮಾಡಿದ್ರೆ ಫ್ರೀಸರಲ್ಲಿ ಇಡಬಹುದು. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಯಾವ ಥರ ಮಾಡೋದು ಅಂತ ತೋರಿಸ್ತಿದ್ದೀವಿ ಬನ್ನಿ, ನಾವು ಮಾಡೋದು ಯಾವ ಥರ ಅಂತ. ಸೊ ಯಾವುದಾದ್ರೂ ಒಂದು ಬೇಕಲ್ಲ, ಬೆಳಿಗ್ಗೆಯಿಂದ ತುಂಬ ಹೀಟಾಗಿರುತ್ತೆ, ಒಂದು ತಂಪಾಗಿರ್ಬೇಕು, ಹೊಟ್ಟೆ ತಂಪಾಗಿರ್ಬೇಕಂದ್ರೆ ಕುಡಿಬೇಕು. ಸೊ ಬೇಗ ಬೇಗ ಮಾಡಿಬಿಡ್ತೀನಿ ನೋಡಿ. ಇದಕ್ಕೆ ಒಂದು ಹಾಫ್ ಲೀಟರ್ ಹಾಲು ಹಾಕ್ತೀನಿ. ಬಾದಾಮಿ ಏನು ಶರ್ಬತ್ ಮಾಡ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ಮಿಗಿಸ್ಕೊಳ್ತೀನಿ. ಸ್ವಲ್ಪ ಅಂದರೆ ಒಂದು ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟ, ಯಾಕಂದರೆ ಅದು ಕಲಿಸ್ಬೇಕಲ್ವಾ, ಹಾಗಾಗಿ ನೋಡಿ ಸುಮ್ಮನೆ ಒಂದಿಷ್ಟು ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟ ಹಾಲನ್ನು ಮಿಕ್ಕಿಸ್ಕೊಳ್ತಾ ಇದ್ದೀನಿ. ಸೊ ಇದು ಬಿಸಿ ಆಗ್ತಾ ಇರಲಿ, ಇದು ಬಿಸಿಗೆ ಇಟ್ಟಿರ್ತೀನಿ. ಈಗ ಇದಕ್ಕೆ ನಾನು ಇಷ್ಟು ಬಾದಾಮಿಯನ್ನು ನೆನೆಸ್ಕೊಂಡಿದ್ದೆ, ನೆನೆಸಿ ಸಿಪ್ಪೆನ ತೆಗೆದ್ಬಿಟ್ಟಿದ್ದೀನಿ, ಸರಿನಾ? ಒಂದಿಷ್ಟಿದೆ, ಇದು ಎಷ್ಟಿದೆ ಅಂದರೆ ಒಂದು 20 ಬಾದಾಮಿ ಇದೆ. ಇದನ್ನ ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ, ಇದನ್ನ ಪೇಸ್ಟ್ ಮಾಡ್ಕೊತೀನಿ. ಇದಕ್ಕೆ ಏನು ನಾನು ಹಾಲು ಮಿಕ್ಸಿದ್ದೆ, ಈ ಹಾಲನ್ನು ಸ್ವಲ್ಪ ಹಾಕ್ಕೊಳ್ತೀನಿ, ಪೇಸ್ಟ್ ಆಗಬೇಕಲ್ಲ, ಅದಕ್ಕೆ ಈ ಹಾಲನ್ನು ಹಾಕ್ಕೊಂಡು ಪೇಸ್ಟ್ ಮಾಡಿಬಿಡ್ತೀನಿ ಬೇಗ. ನೋಡಿ, ಇದು ಆಲ್ರೆಡಿ ಪೇಸ್ಟ್ ಮಾಡಿದ್ದೀನಿ. ಅಷ್ಟೇನು ಫುಲ್ ಪೇಸ್ಟ್ ಆಗಿಲ್ಲ, ಯಾಕಂದರೆ ಸ್ವಲ್ಪ ಇದ್ವಲ್ವ ಬಾದಾಮಿ, ಜಾರ್ ಬೇರೆ ಸ್ವಲ್ಪ ದೊಡ್ಡದು, ಗರ್ಗರಿಯಾಗಿ ಆಗಿದೆ. ಸೊ ಇರಲಿ, ಏನಾಗಲ್ಲ. ಸೊ ಇದು ಇಲ್ಲಿ ಇಟ್ಕೊತೀನಿ ಸೈಡಲ್ಲಿ. ಇದಕ್ಕೆ ನಾನು ಏನು ಹಾಫ್ ಲೀಟ್ರ್ ಇದು ತಗೊಂಡಿದ್ದೆ ಅಲ್ವಾ, ಸೊ ಮಿಲ್ಕ್ 2 ಸ್ಪೂನ್ ಇಲ್ಲ 1.5 ಸ್ಪೂನ್ ಸಾಕು. ಕಸ್ಟರ್ಡ್ ಪೌಡರನ್ನು ಹಾಕ್ಕೊತಾ ಇದ್ದೀನಿ, 1.5 ಸ್ಪೂನ್. ಇದು ನಾನು ಹಾಲು ಮಿಕ್ಸ್ ಇದ್ದೆ ಅಲ್ವಾ, ನೋಡಿ ಹಾಫ್ ಲೀಟರ್ ಫುಲ್ ಆಗಿದೆ, ಕರೆಕ್ಟಾಗಿ ಆಗಿದೆ. ಇದು ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ ಈ ಥರ, ಈ ಥರ ಮಿಕ್ಸ್ ಮಿಕ್ಸ್. ಇದರಲ್ಲಿ ಬಾಳೆಹಣ್ಣಲ್ಲಿ ಗೊದ್ದ ಅಮ್ಮ. ಸೊ ನೋಡಿ, ಮಿಕ್ಸ್ ಮಾಡಿಕೊಂಡೆ. ಈಗ ಈ ಹಾಲೇನು ಬಿಸಿ ಆಗಿದೆ, ಇದಕ್ಕೆ ನಾನು ನೋಡಿ ಈ ಥರ ಇದಕ್ಕೆ ಈ ಕಸ್ಟರ್ಡ್ ಪೌಡರನ್ನು ಈ ಥರ ಮಿಕ್ಸ್ ಮಾಡ್ತಾ ಇದ್ದೀನಿ. ತಿರ್ಗಿಸ್ತಾ ಇರಬೇಕು, ನೋಡ್ಕೊಳ್ಳಿ, ಜಾಸ್ತಿ ಗಟ್ಟಿ ಇರಬಾರ್ದು, ಯಾಕಂದ್ರೆ ಇನ್ನ ಇದು ಕುದಿಯುತ್ತೆ ಅಲ್ವಾ. ಸೊ ಅದಕ್ಕೆ 1.5 ಸ್ಪೂನ್ ತಗೊಂಡಿದ್ದೆ, ನೋಡ್ತಾ ಇದ್ದೀನಿ ಎಷ್ಟು ಇಡ್ಸುತ್ತೆ ಇದಕ್ಕೆ ಅಂತ. ಇಲ್ಲ ಸಾಕು ಅನ್ಸುತ್ತೆ, 1 ಸ್ಪೂನ್ ಸಾಕು. ನೋಡಿ, ಇನ್ನು ಹಾಫ್ ಸ್ಪೂನ್ ಮಿಕ್ಕಿಸ್ಬಿಟ್ಟಿದ್ದೀನಿ, 1 ಸ್ಪೂನ್ ಸಾಕು. ಯಾಕಂದ್ರೆ ಇದು ಕುದಿಯುತ್ತೆ, ಗಟ್ಟಿ ಕೂಡ ಆಗುತ್ತೆ, ಯಾಕಂದ್ರೆ ತೆಳ್ಳಗಿರ್ಬೇಕು, ಕುಡಿಯೋ ತರ ಇರಬೇಕು. ಸೊ ಹಾಗಾಗಿ ಇದು ಚೆನ್ನಾಗಿ ಕುಕ್ ಆಗ್ಲಿ, ಸರಿನಾ? ಕುದೀತಾ ಇರ್ಲಿ. ಇದಕ್ಕೆ ತಳ ಹಿಡಿಯಕ್ಕೆ ಕೊಡಬೇಡಿ, ಈ ಥರ ತಿರುಗಿಸ್ತಾನೆ ಇರಿ. ಕಮ್ಮಿ ಫ್ಲೇಮ್, ಸ್ವಲ್ಪ ಕಮ್ಮಿಗೆ ಇಟ್ಕೊಂಡು ಫ್ಲೇಮನ್ನು ಕುದಿಲಿ. ಇದು ಇದರ ಹಸಿ ವಾಸನೆ ಎಲ್ಲ ಹೋಗ್ಬೇಕು, ಹೋಗ್ತಾ ಇರಲಿ, ಕುದೀತಾ ಇರಲಿ. ನೋಡಿ, ಇದಕ್ಕೆ ಈ ಥರ ತಿರುಗಿಸ್ತಾ ಇರ್ಬೇಕು, ಇಲ್ಲಾಂದ್ರೆ ಉಕ್ಕುತ್ತೆ. ಇದೇ ನಾನು ಪೇಸ್ಟನ್ನು ರುಬ್ಕೊಂಡಿದ್ದೆ, ಬಾದಾಮಿ ಒಂದು 20 ಇದನ್ನು ಹಾಕ್ಬಿಟ್ಟೆ, ಸರಿನಾ? ಒಂದು 20 ಬಾದಾಮಿ ರುಬ್ಬಿದ್ದೆ. ತುಂಬ ಟೇಸ್ಟಿ ಮತ್ತು ತುಂಬ ಹೆಲ್ತಿನೂ ಕೂಡ ಇದು, ತಂಪಾಗೂ ಇರುತ್ತೆ. ನೋಡಿ, ಇದಕ್ಕಿನ್ನ ನಾನು ಸಕ್ಕರೆ ಅಥವಾ ಕಲ್ ಸಕ್ಕರೆ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಅದು ಮಿಕ್ಸ್, ಕಲ್ ಸಕ್ಕರೆ ಇವತ್ತು ಸ್ವಲ್ಪ ನಮ್ಮನೆ ಕಲ್ ಸಕ್ಕರೆ ಇಲ್ಲ, ಅದಕ್ಕೆ ಸಕ್ಕರೆ ಸ್ವಲ್ಪ ಕಲ್ ಸಕ್ಕರೆ ಎರಡು ಸೇರಿಸಿ ಮಿಕ್ಸ್ ಮಾಡ್ತೀನಿ ಇವತ್ತು. ನೋಡಿ, ಇದೇನು ಕಲ್ ಸಕ್ಕರೆ ನೆನೆ ಕುಟ್ಟಿದ್ದೆ, ಇದನ್ನು ಹಾಕ್ಬಿಟ್ಟೆ. ಸೊ ಅದು ಕಮ್ಮಿ ಬೀಳುತ್ತೆ, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತೀನಿ, ನಾವು ಜಾಸ್ತಿ ತಿನ್ನಲ್ಲ, ಒಂದಿಷ್ಟು ಸಾಕು ಸಕ್ಕರೆ, ಸರಿನಾ? ಸಕ್ಕರೆ ಸಾಕು. ಸಕ್ಕರೆ ಕುಡಿದ್ರೂ ಇನ್ನ ಹೆಲ್ತಿನೇ, ಅಷ್ಟು ಕುಡಿಯೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ ಸಕ್ಕರೆ. ಇದು ಕರಗಲಿ. ಕಲರ್ ನೋಡಿ, ನಾನು ಯಾವುದು ಕಲರನ್ನು ಮಿಕ್ಸ್ ಮಾಡಿಲ್ಲ, ಸೊ ಇದ್ರದ್ದೇ ಕಲರ್ ತುಂಬ ಚೆನ್ನಾಗಿರುತ್ತೆ. ತೋರಿಸ್ತೇನೆ. ಇದನ್ನ ಸ್ವಲ್ಪ ಕುದಿಬೇಕು.
ನೋಡಿ, ಇದಕ್ಕೆ ಏಲಕ್ಕಿ ಪುಡಿಯನ್ನು ಹಾಕ್ತಾ ಇದ್ದೀನಿ ಈ ಥರ.
दे सबको भी
ಈಗ ಇದು ಹೈ ಫ್ಲೇಮಲ್ಲಿ ಈ ಥರ ಕುದಿಸ್ತೀನಿ.
क्या की बना रही?
ಸೊ ಇದು ಕುಕ್ ಆಗಿಬಿಟ್ಟಿದೆ. ಇವಾಗ ಫ್ಲೇಮ್ನ ಆಫ್ ಮಾಡಿಬಿಡ್ತೀನಿ. ಸರಿ, ಆಫ್ ಮಾಡ್ತೀನಿ ಫ್ಲೇಮನ್ನು.
चक्कर चक्कर
ಕುಕ್ ಆಗಿದೆ ಚೆನ್ನಾಗಿ, ಹಸಿ ಸ್ಮೆಲ್ ಹೋಗಿದೆ, ಹೋಗಿದೆ ಹಸಿ ಸ್ಮೆಲ್.
कचरा
ಸೊ ಫ್ಲೇಮನ್ನು ಆಫ್ ಮಾಡಿಬಿಟ್ಟೆ. ಈಗ ಇದು ಈ ಥರ ರೂಮ್ ಟೆಂಪ್ರೇಚರಲ್ಲಿ ತಣ್ಣಗಾಗಬೇಕು ಸ್ವಲ್ಪ, ಯಾಕಂದರೆ ಈಗ ಟೈಮ್ ಇಲ್ಲ, ಅದಕ್ಕೆ ನೀರು ಕೆಳಗಡೆ ಇಟ್ಟು ತಣ್ಣಗೆ ಮಾಡ್ತೀನಿ. ಇದಕ್ಕೆ ಗೋಂದ್ ಕೂಡ ನಾನು ಮಿಕ್ಸ್ ಮಾಡಿದ್ದೀನಿ, ಬಾದಾಮಿ ಗೋಂದ್, ಚಿಯಾ ಸೀಡ್ಸನ್ನು ಹಾಕಿದೆ ಈ ಥರ ಜಾಲರಿನಲ್ಲಿ ತಕ್ಕೊಂಡು. ನೋಡಿ, ಇದು ರೆಡಿ ರೆಡಿ ಇದೆ. ಸೊ ಈಗ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಒಂದು 15 ನಿಮಿಷ ಫ್ರಿಜ್ಜಲ್ಲಿ ಇಡ್ತೀನಿ, ಸರಿನಾ? ನೋಡಿ, ಕೋಲ್ಡ್ ಆಗಿದೆ. ಸೊ ನಾನಿದು ಹಾಕ್ತಾ ಇದ್ದೀನಿ. ಇದು ಲಮ್ಸ್ ಅಲ್ಲ ಇದು, ಆಮೇಲೆ ಬಾದಾಮಿ ಗೋಂದಿದು. ಸೊ ನಾನು ಆ್ಯಡ್ ಮಾಡೋದು ಕ್ಲಿಪ್ ಹಿಡಿಯೋದು ಮರ್ತೋದೆ, ಯಾಕಂದರೆ ತುಂಬ ಟೈಮ್ ಆಗೋಗಿತ್ತು.
ಹಾಕ್ತಾ ಇದ್ದೀನಿ.
ಸೊ ಹಾಗಾಗಿ 3 ಸ್ಪೂನ್ ಇದಕ್ಕೆ ಬಾದಾಮಿ ಗೋಂದ್ ಆ್ಯಡ್ ಮಾಡಿದ್ದೀನಿ.
ನನ್ನ ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಕಮ್ಮಿ. ಅಳ್ತಾ ಇದ್ದಾಳೆ ಹ್ಞೂ ಅಂತ, ಇವಾಗಲೇ ಜ್ವರ ಬಂದಿದೆ. ನೋಡಿ ಯಾವ ಥರ ಇದೆ, ತುಂಬಾ ಟೇಸ್ಟಿ, ತುಂಬ ಹೆಲ್ತಿ. ಇದಕ್ಕೆ ನೀವು ಬೇಕಾದರೆ ಇನ್ನೊಂದು ಹೇಳ್ತೇನೆ ನೋಡಿ, ಕಿಮಿಯಾ ಡೇಟ್ಸ್ ಏನಿದೆ ಅದು ಕೂಡ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿ ಕೂಡ ಹಾಕ್ಬೋದು. ಇದು ಕಿಮಿಯಾ ಡೇಟ್ಸ್ ಏನಿದೆ ಇದು ನನಗಿಷ್ಟ, ನಾನು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಕುಡಿತೀನಿ. ಈ ನನ್ನ ಮಕ್ಳಿಗೆ ಇಷ್ಟ ಇಲ್ಲ, ಅದಕ್ಕೆ ಹಾಕೋಲ್ಲ. ಸೊ ಇದು ತುಂಬ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ, ಸರಿನಾ?
ಗಂಡು ಪಾಪುಗೆ ನಮ್ಮ ಯಜಮಾನ್ರು ಫ್ರಾಕ್ ಹಾಕಿ ಫೋಟೋ ತಗೊಳ್ತಾ ಇದ್ದಾರೆ.
ಹೆಂಗೆ ಹಮ್ದಾನ್ ಹಿಂದಕ್ಕೆ, ಹಮ್ದಾನ್ ಹಿಂದಕ್ಕೆ ಕೋನಮ್ಮ. ಗಂಡು ಪಾಪುಗೆ ಇವಳು ಖುಷಿ ಆಗಿಬಿಟ್ಟಿದ್ದಾಳೆ. ಗಿರ್ತಿ ಗಿರ್ತಿ
हमदो ले रे हमदो आए ले रे
ಇವ್ರು ನೋಡಿ ಫೋಟೋ ಹಿಡಿದು ಖುಷಿ ಏನೋ ಇವರು ಖುಷಿಯಾಗ್ಬಿಟ್ಟಿದ್ದಾರೆ.
देख रे हमदो।
ಒಂದು ತನ ಬಿಟ್ವಿ. ಸೊ ಊಟ ಆಯಿತು, ನಮಾಜ್ ಆಯಿತು. ಇವತ್ತಿನ ರೊಟೀನ್ ಇಷ್ಟಿತ್ತು, ಸರಿನಾ? ಇವತ್ತು Badami sharbat ತುಂಬಾ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಾಗಿದೆ, ತಂಪು ಕೂಡ ಅದು ತುಂಬ
ಹೊಟ್ಟೆಗೆ. ಯಾಕಂದರೆ ಇದು ಇವಾಗ ತುಂಬ ಬೇಸಿಗೆ ಕಾಲ ಇದೆ ಅಲ್ವಾ, ಹಾಗಾಗಿ ಅದಕ್ಕೆ ಬಾದಾಮಿ ಗೋಂದು ಹಾಕಿರ್ತೀವಿ, ಮತ್ತು ಚಿಯಾ ಸೀಡ್ಸನ್ನು ಕೂಡ ಹಾಕಿರ್ತೀವಿ, ಸಬ್ಜಕ್ಕೆ ಬೀಜ ಏನಂತೀವಿ ಅದನ್ನು ಹಾಕಿರ್ತೀವಿ. ತುಂಬಾ ತಂಪು. ಮತ್ತು ನೀವು ಕಲ್ ಸಕ್ಕರೆ ಮಿಕ್ಸ್ ಮಾಡ್ಕೊಳ್ಳಿ ಬೇಕಾದರೆ. ಸಕ್ಕರೆ ಕುಡಿಯೋಲ್ಲ ಅಂದರೆ ಕಲ್ ಸಕ್ಕರೆ ತುಂಬಾ ಚೆನ್ನಾಗಿರುತ್ತೆ, ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಟೈಮ್ ನೀವು ಮನೆಯಲ್ಲಿ ಮಾಡಿ, ಒಮ್ಮೆ ಮಾಡಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಅರ್ಧ ಲೀಟ್ರಿಗೆ 1 ಟೀ ಸ್ಪೂನ್ ಸಾಕು ಕಸ್ಟರ್ಡ್ ಪೌಡರ್. ಸೊ ಇವತ್ತಿನ ವ್ಲಾಗ್ ತುಂಬ ಚಿಕ್ಕದಾಗಿ ಮಾಡಿದ್ದೀನಿ. ಮಕ್ಕಳು ನೋಡ್ತಾ ಇದ್ದೀರಲ್ಲ ಯಾವ ಥರ. ನಮಗೆ ಇಬ್ಬರು ಹೆಣ್ಮಕ್ಳು ಆದರೂ ನಮ್ಮ ಯಜಮಾನ್ರಿಗೆ ಏನೋ ಹೆಣ್ಮಕ್ಳು ಅಂದರೆ ತುಂಬ ಇಷ್ಟ. ಚಿಕ್ಕ ಚಿಕ್ಕ ಮಕ್ಕಳು ಫ್ರಾಕ್ ಹಾಕ್ಕೊಂಡು ಓಡಾಡ್ತಾ ಇರೋದು ತುಂಬಾ ಇಷ್ಟಪಡ್ತಾರೆ. ಅದೇ ಹೆಣ್ಮಕ್ಳು ಮಾತೇ ಬೇರೆ ಅಲ್ವಾ, ಯಾಕಂದರೆ ಅವ್ರು ಹೇಳೋಕ್ಕಾಗಲ್ಲ, ಅಷ್ಟು ಪ್ರೀತಿ ನಮಗೆ ಹೆಣ್ಮಕ್ಳಂದರೆ. ಸೊ ಇವತ್ತಿನ ವ್ಲಾಗ್ ತುಂಬ ಚಿಕ್ಕದು, ಜಾಸ್ತಿ ದೊಡ್ಡದಾಗಿ ಮಾಡಿಲ್ಲ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಮಾಸ್ಕ್ ಬಗ್ಗೆ ಕಮೆಂಟ್ಸ್ ಬರಿಬೇಡಿ, ಮಾಸ್ಕ್ ರಿಮೂವ್ ಮಾಡಿ, ಮಾಸ್ಕ್ ರಿಮೂವ್ ಮಾಡಿ ಅಂತ. ಸೊ ಮಾಸ್ಕ್ ರಿಮೂವ್ ಮಾಡೋಕ್ಕೆ ಇಷ್ಟ ಇಲ್ಲ, ಆವಾಗ ಆ ಟೈಮ್ ಬಂದರೆ ನೋಡೋಣ ಮಾಸ್ಕ್ ರಿಮೂವ್ ಮಾಡುವಾಗ. ಸೊ ಎಲ್ಲರಿಗೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು, ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ, ಸರಿನಾ? ಸೊ ನನ್ನ ಇದು ವ್ಯೂಸ್ ಬರುತ್ತೆ, ಆದರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಚಾನಲ್, ಯಾಕಂದರೆ ನೋಡ್ತೀರಾ ಸುಮ್ಮನೆ ಆಗೋಗ್ಬಿಡ್ತೀರಾ. ಸೊ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಯಾವುದಾದ್ರೂ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಎಲ್ಲದಕ್ಕಿಂತ ಮುಂಚೆ ನಿಮ್ಮ ಹತ್ರ ನೋಟಿಫಿಕೇಷನ್ ಬರಲಿ ಅಂತ ನಾನು ಹೇಳ್ತೇನೆ. ಸೊ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ, ನಾಳೆ ಹೊಸ ವ್ಲಾಗಲ್ಲಿ ಸಿಗೋಣ. ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ರೆ ಶುಭರಾತ್ರಿ. ಸಿಗೋಣ ನಾಳೆಯ ವ್ಲಾಗಲ್ಲಿ.